ಇವ್ರಿಗೆ ಆಸ್ತಿ ಬೇಕು, ಅವ್ರ ಸಂಪಾದನೆ ಬೇಕು. ಗಂಡ್ ಮಕ್ಕಳಿಗೆ ಇಟ್ಕೊಳಿಕ್ ಬೇಡವಾ? ಏನಕ್ಕೆ ಇಟ್ಕೊಳ್ಳಲ್ಲ ಇವರು? ಅವ್ರನ್ನೆಲ್ಲ ಕೊಟ್ಬಿಡಿ, ನಾವು ನೋಡ್ಕೊಂತೀವಿ.
ಮನೆ ಸಂಪಾದನೆ ಮಾಡಿ ಎಲ್ಲವೂ ಕೊಟ್ಟಿದ್ದಾರೆ, ಅವ್ರಿಗೆ ಮೂರು ತುತ್ತಿನ ಅನ್ನವನ್ನ ಕೊಡ್ತಾ ಇಲ್ಲ.
ಮನೆ ಮಕ್ಕಳಾಗಿರೋರು ಇವಾಗ ಹೆಂಡ್ತಿ ಬುಡಕ್ ಆಯ್ತಾ ಇಲ್ಲ, ಅವರು ತಾಯಿ ಬಿಟ್ರು ಆ ಸ್ಥಿತಿಲಿ ಇದ್ದಾರೆ ಇವರು.
ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ.
ಅಜ್ಜಿದು ಆಸ್ತಿ ಇದೆ, ಮನೆ ಇದೆ, ಎಲ್ಲವೂ ಬೇಕು. ಅಜ್ಜಿ ಸಂಪಾದನೆ ಮಾಡಿರೋದು, ಅಜ್ಜಿಗೆ ಆರೈಕೆ ಮಾಡಕ್ ಮಕ್ಳಿಲ್ಲ, ಸೊಸೆರಿಲ್ಲ ಅಂದ್ರೆ ಹೇಗಮ್ಮ ಅಂತ.
ನಮ್ಮ ಕಡೆಯಿಂದ ಯಾವುದು ತೊಂದರೆ ಇಲ್ಲ ಸರ್. ನಮಗೆ ಇವರು ಕರ್ಕೊಂಡೋಗಿ ಆಶ್ರಮಕ್ಕೆ ಸೇರ್ಸಿರೋದು ನಮಗೆ ಗೊತ್ತಿಲ್ಲ, ನಮಗೆ ಇನ್ಫಾರ್ಮು ಮಾಡಿಲ್ಲ ಸರ್.
ಮದುವೆ ಇನ್ನೇನು ಅಷ್ಟೇ ಎಲ್ಲ ಅವ್ರ ಹೆಂಡ್ತಿ ನೋಡ್ಕೊಳ್ಳಲ್ಲ ಬೇಡ, ಅದಕ್ಕೆ ನಮ್ಮನ್ನು ನೋಡ್ಕೊಳಿಕ್ಕೆ ಇವಾಗ ಸರಿಯಾಗಿ.
ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಮನೆಗಳ ಸಂಪಾದನೆ ಮಾಡಿದ್ದಾರೆ, ಅವ್ರನ್ನ ಪ್ರೀತಿ ಮಾಡೋ ಮನ್ಸುಗಳಿಲ್ವಲ್ಲ ಅಂತ.
ದಯವಿಟ್ಟು ನಿಮ್ಮ ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ ಸರ್. ಬಟ್ಟೆ ಇರಲಿಲ್ಲ ಒಮ್ಮನ್ಗೆ, ಬಾತ್ರೂಮಲ್ಲಿ 2 ಗಂಟೆ ಟೈಮ್ ಇದ್ದಾರೆ. ಮಗ ಏನು ಮಾಡಿಲ್ಲ, ಆ ವ್ಯಕ್ತಿ ಪಾಪ ಟಾಯ್ಲೆಟ್ ರೂಮಲ್ಲಿ 2 ಅವರ್ ಕೂತಿದೆ.
ಅಕ್ಕ, ನೀವೆಲ್ಲ ಇಷ್ಟು ಚೆನ್ನಾಗಿದ್ದೀರಾ, ಅಕ್ಕ ತಂಗಿರು, ನಿಮ್ಮ ಅಕ್ಕ ಹಿಂಗ್ ಆಗ್ಬಿಟ್ಟವ್ರಲ್ಲ.
ಬೈತಾರೆ ಸರ್, ಇಲ್ಲಿ ಮಾತಾಡಂಗಿಲ್ಲ, ಬಂದು ಕೇಳಂಗಿಲ್ಲ. ಹ್ಞೂ, ನಮಗೆ ಮಾನ ಹೀನ ಇಲ್ಲದೆ ಮಾತಾಡ್ತಾರೆ. ಇವ್ಳು ಫೋನಲ್ಲಿ ಮಾತಾಡಿದ್ರೆ ನೀನು ಯಾವಳು ಕೇಳಕ್ಕೆ ಅಂತ ಕೇಳ್ತಾಳೆ.
ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ?
ಅವ್ರು ಗಂಡ್ ಮಕ್ಳುಗಳು ಆರೈಕೆ ಮಾಡಕ್ ರೆಡಿ ಇದಾರೆ, ಸೊಸೈದಿರು ಬಾಯಿ ಜೋರ್ ಮಾಡಿ ಆ ಅಮ್ಮನ ನೋಡ್ಕೊಳ್ತಿಲ್ಲ ಅಂತ.
ಹುಟ್ಟಿಲ್ವಾ ಸರ್? ನಾವು ಮಕ್ಳೈತಿಲ್ವಾ ಸರ್? ನಾನು ಸುಳ್ಳು ಮಾತ್ರ ಹೇಳೋದ, ಯಾವ ಎಲ್ಲಿಗೆ ಹೋಗಿ ಹೇಳಿದ್ರು ನಾನು ಇದೇ ಥರ ಸರ್ ಮಾತಾಡೋದು. ನನಗೆ ಮೆತ್ತ ಮೆತ್ತ ಮಾತಾಡೋಕೆ ಬರಲ್ಲ ಸರ್.
ಫೈನಲ್ ಆಗಿ ಅವ್ರು ಹೇಳ್ತಾವ್ರೆ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ ಅಂದ್ರೆ ಅವ್ರ ಆಸ್ತಿನ ಮಾರ್ಬಿಟ್ಟು ನಾವು ಆಶ್ರಮಕ್ಕೆ ಸೇರಿಸ್ತೀವಿ ಅಂತ ಮಾತಾಡ್ಕೋತಾ ಇದಾರೆ ಅಕ್ಕ ತಂಗಿರು. ಇದಕ್ಕೆ ನಿಮ್ ಒಪ್ಪಿಗೆ ಇದೆಯಾ?
ಆಸ್ತಿನ ಅಂದ್ರೆ ಅವ್ರೇನು ಸಂಪಾದನೆ ಮಾಡಿದ್ದಾರೆ ಸರ್? ಅವ್ರೇನು ಸಂಪಾದನೆ ಮಾಡಿದ್ದಾರೆ? ನನ್ನ ಗಂಡನ ಗೇಯಿಸಿ ಗೇಯಿಸಿ ಸಂಪಾದನೆ ಮಾಡಿದ್ದಾರೆ ಸರ್.
ನಗುತ್ತೈತೆ ದೈವ ಅಲ್ಲಿ, ಅಳುತ್ತೈತೆ ಜೀವ ಇಲ್ಲಿ.